Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಗುರುವಾರದ ಮಿನಿ ಬ್ಲಾಗು. ರಾಯರ ಪೂಜೆ ಸೇವೆಗೆಂದು ನಾನು ರಾಯರ ಫೋಟೋ ಹಾಗೆ ನಮ್ಮನೆ ದೇವ್ರದ್ದು ಚಿಕ್ಕದಾಗಿರೋ ಮನೆ ದೇವ್ರದ್ದು ಎಲ್ಲ ಸಾಮಾನೆಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ಸಾರಿಸಿ ನೀಟಾಗಿ ಗಂಜಲ ಹಾಕಿ ತೊಳೆದಿಟ್ಟಿದ್ದೀನಿ.
ಚಿಕ್ಕದಾಗಿರೋ ದೇವರ ಮನೆ.
ಇವಾಗ ರಾಯರ ಪೂಜೆ ಸೇವೆಗಂತ ನಾ ಪೂಜೆ ಸಾಮಾನೆಲ್ಲ ವಾಶ್ ಮಾಡ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ನನ್ನ ವಿಡಿಯೋನ ನೋಡಿ ಹಾಗೆ ನನ್ನ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ನಾನು ಪೂಜೆ ಸಾಮಾನ ವಾಶ್ ಮಾಡ್ಕೊಂಬರೋಕೆ ಹೋಗ್ತಾ ಇದ್ದೀನಿ. ವಾಶ್ ಮಾಡಿ ಇಟ್ಬಿಟ್ಟು ನೀಟಾಗಿ ದೇವ್ರ ಫೋಟೋ ಎಲ್ಲ ಒರೆಸಿದ್ದೀನಿ ಆವಾಗಲೇ. ವಾಶ್ ವಾಶ್ ಮಾಡ್ಕೊಂಬಂದು ಬೆಳಿಗ್ಗೆ ಎಲ್ಲ ಬೇಗ ಎದ್ದಿದ್ದೀನಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಬೆಳಿಗ್ಗೆ ಎಲ್ಲ ಬೇಗ ಎದ್ದು ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ ಸಾರಿಸಿ ನೀಟಾಗಿ ರಾಯರ ಫೋಟೋ ಎಲ್ಲ ಒರೆಸಿದ್ದೀನಿ ಆವಾಗಲೇ. ಇವಾಗ ದೇವರ ಇದು ಕಳಸ ಎಲ್ಲ ನೀಟಾಗಿ ದೀಪ ಎಲ್ಲ ಒರೆಸ್ಕೊಂಡು ಇಟ್ಬಿಟ್ಟು ರಾಯರಿಗೆ ಅಲಂಕಾರವನ್ನು ಮಾಡೋಣ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ರಾಯರ ಪೂಜೆ ಯಾರೆಲ್ಲ ಮಾಡ್ತಿದ್ದೀರೋ ಎಲ್ಲರಿಗೂ ರಾಯರು ಅನುಗ್ರಹ ಮಾಡಲಿ, ರಾಯರ ಪ್ರಸಾದ ಸಿಗಲಿ, ಹೂವಿನ ಪ್ರಸಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಸಲ ರಾಯರ ಹೂವಿನ ಪ್ರಸಾದ ಆಗಿದೆ. ಯಾರಿಗೆಲ್ಲ ರಾಯರು ಪ್ರಸಾದ ಕೊಟ್ಟಿಲ್ಲ ಅಂತ ಬೇಜಾರಾಗಕ್ಕೆ ಹೋಗಬೇಡಿ. ರಾಯರನ್ನ ನಂಬಿಕೆ ಇಟ್ಟು ಪೂಜೆ ಮಾಡಿ. ನಂಬಿಕೆ ಇಲ್ಲದೆ ಯಾವುದೇ ಕೆಲಸ ಆಗಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನಂಬಿಕೆ ಅನ್ನೋದು ಇರಬೇಕು. ನಾವೆಲ್ಲಾದರೂ ಹೋಗಬೇಕಾದ್ರೆ ಒಂದು ಬಸ್ಸಿಗೆ ಹತ್ತೀವಿ, ನಂಬಿಕೆ ಇಟ್ಟು ತಾನೇ ಬಸ್ಸಿಗೆ ಹತ್ತೋದು. ಆ ಬಸ್ಸಿಗೆ ಹತ್ತುತ್ತೀವಿ ಅಂದರೆ ನಂಬಿಕೆ ಇಟ್ಟೇ ಹತ್ತೋದು. ಅದಕ್ಕೆ ನಾವು ರಾಯರಿಗೆ ಅಲ್ಲಿ ಮಧ್ಯದಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ, ಏನಾದರೂ ತೊಂದರೆ ಆಗುತ್ತೆ ಅಂತ ನಾವು ಭಯದಲ್ಲೇ ಹತ್ತುತ್ತೀವ. ಹಾಗೆ ನಾವು ರಾಯರನ್ನ ನಂಬಿಕೆ ಇಟ್ಟೇ ಪೂಜೆನ ಮಾಡಬೇಕು, ನಂಬಬೇಕು, ನಂಬಿಕೆ ಇರಬೇಕಷ್ಟೆ. ಹಾಗೆ ರಾಯರಿಗೆ ಹೂವು ಎಲ್ಲ ಮುಡಿಸಿದ್ದೀನಿ. ನಮ್ಮ ಮನೆ ಮುಂದೆ ಒಂದೆರಡು ಹೂವು ಬಿಟ್ಟಿದ್ವು, ಶಾವಂತಿಗೆ ಹೂವು ವೈಟ್ ಕಲರ್ದು. ರಾಯರಿಗೆ ಮುಡ್ಪಣ, ರಾಯರಿಗೆ ನೀಟಾಗಿ ಹಾಕೋಣ ಅಂತ ತೊಗೊಂಬರ್ತಾ ಇದ್ದೀನಿ. ಮನೆ ಮುಂದೆ ಎಲ್ಲ ಸಾರಿಸಿ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಎಲ್ಲ ರಂಗೋಲಿ ಎಲ್ಲ ಬಿಡಿಸಿದ್ದೀನಿ ಸ್ನೇಹಿತರೆ. ನನ್ನ ಮಗಳು ಕ್ಲಾಸಿಗೆ ಹೋಗೋಕೆ ರೆಡಿ ಆಗ್ತಿದ್ದಾಳೆ. ಸ್ನಾನನೂ ಆಯಿತು ಅವ್ರದ್ದು ಎಲ್ಲರದು. ನಾನು ರಾಯರ ಪೂಜೆ ಸೇವೆಗೆಂದೆಲ್ಲ ಸಿದ್ಧ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದಾಗ ನಮಗೆ ರಾಯರೊಬ್ಬರೇ ಕಾಪಾಡೋಕ್ಕೆ ಸಾಧ್ಯ. ಬೇರೆ ದೇವ್ರೂ ಕಾಪಾಡ್ತಾರೆ ಅಂದರೆ ರಾಯರು ಅತಿ ವೇಗವಾಗಿ ಕರುಣೆಯನ್ನು ತೋರಿಸ್ತಾರೆ. ಭಕ್ತರಿಗೆ ಏನಾದರೂ ಒಂದು ಆಯಿತು ಅಂದರೆ ರಾಯರು ಬೇಗನೆ ನನ್ನ ಮಕ್ಕಳಿಗೆ ಏನಾಯಿತು ಅಂತ ಬೇಗನೆ ಎಚ್ಚರ ಮಾಡಿಕೊಂಡು ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮನ್ನು ಕಾಪಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹಾಗೆ ಎಲ್ಲರ ಮೇಲೂ ನಂಬಿಕೆ ಇಟ್ಟು ಯಾವತ್ತಾಗಲಿ ನಂಬಿಕೆ ಇರಬೇಕು. ನಂಬಿಕೆ ಇದ್ರೇ ಮುಂದೆ ಜೀವನ ಮಾಡೋಕ್ಕೆ ಸಾಧ್ಯ ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ರಾಯರ ಭಕ್ತಾದಿಗಳು, ರಾಯರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಎಲ್ಲರೂ ಏನೇ ಅಂದ್ಕೊಂಡ್ರು ನಾವು ದೇವ್ರಿಗೆ ತಾನೇ ನಾವು ಬೇಡ್ಕೊಳ್ಳೋಕೆ ಸಾಧ್ಯ. ನಾನು ಯಾವಾಗಲೂ ರಾಯರನ್ನೇ ನಂಬಿದ್ದೀನಿ. ನಾನು ಎಷ್ಟೇ ಕಷ್ಟನೇ ಕೊಡಲಿ, ಸುಖನೇ ಬರಲಿ, ರಾಯರ ಪೂಜೆ ಸೇವೆ ಮಾಡೋದು ಬಿಡಲ್ಲ. ಎಷ್ಟೇ ವರ್ಷಗಳಾಗಲಿ ನಾನು ಸಾಯೋವರೆಗೂ ರಾಯರನ್ನ ಪೂಜಿಸ್ಕೊಂಡೇ ಹೋಗ್ತೀನಿ ಸ್ನೇಹಿತರೆ. ಅಷ್ಟೊಂದು ದೃಢವಾಗಿ ನಾನು ರಾಯರನ್ನ ನಂಬಿದ್ದೀನಿ, ಮುಂದೆನೂ ನಂಬ್ತೀನಿ. ತುಂಬ ಅಂದರೆ ತುಂಬ ಕಷ್ಟದಲ್ಲಿ ನನಗೆ ಹುಷಾರಿಲ್ದಾಗ ರಾಯರೇ ನನಗೆ ಬದುಕಿಸಿದ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. ನನಗೆ ಹುಷಾರು ತಪ್ಪಿದಾಗ ನಾನು ರಾಯರನ್ನ ನಂಬಿದ್ದು ಒಂದೂವರೆ ವರ್ಷ ಆಯಿತು ಇವಾಗ ರಾಯರನ್ನ ನಂಬಿ. ಅಂದರೆ ತುಂಬ ಅಂದರೆ ತುಂಬ ಸುಸ್ತಾಗ್ತಿತ್ತು ನನಗೆ ಅವಾಗವಾಗ. ನಾನು ಯೂಟ್ಯೂಬಲ್ಲಿ ಒಂದು ಸುಮ್ಮನೆ ರಾಯರ ವಿಡಿಯೋಸ್ ಹಾಕ್ಕೊಂಡು ಸುಮ್ಮನೆ ದೇವ್ರ ಗೀತೆನ ಕೇಳಿದೆ, ರಾಯರ ಹಾಡನ್ನು ಕೇಳಿದೆ. ಅವಾಗ ಮನಸ್ಸಿಗೆ ಏನೋ ಒಂಥರ ಖುಷಿ ಆಯಿತು, ಸಮಾಧಾನ ಆಯಿತು. ಅವತ್ತಿಂದ ನಾನು ಒಂದು ಫೋಟೋ ಬುಕ್ ಮಾಡಿ ರಾಯರ ಫೋಟೋನ ಮನೇಲಿ ತಗೊಂಡೆ. ಮತ್ತು ಅವತ್ತಿಂದ ಸ್ಟಾರ್ಟ್ ಆಗಿದ್ದ ಪೂಜೆ ಇವತ್ತಿನವರೆಗೂ ನಿಲ್ಲಿಲ್ಲ. ರಾಯರು ಯಾವಾಗಲೂ ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಬೇಜಾರಾಗೋಕ್ಕೆ ಹೋಗಬೇಡಿ. ರಾಯರು ಯಾವುದಾದ್ರೂ ಒಂದು ರೂಪದಲ್ಲಾಗಲಿ ನಮಗೆ ಕಾಪಾಡೇ ಕಾಪಾಡ್ತಾರೆ. ರಾಯರಿದ್ದಾರೆ, ರಾಯರಿದ್ದಾರೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ರಾಯರ ಶ್ಲೋಕ ಆಗಲಿ, ರಾಯರ ಗೀತೆ ಆಗಲಿ, ನಿಮ್ಗೇನು ಬರುತ್ತೋ ಏನೋ ನಿಮ್ಮ ಮನಸ್ಸಿಗೆ ಬಂದಿದ್ದನ್ನೋ ಒಂದು ಪೂಜೆ ಮಾಡಿದಾಗ ರಾಯರಿಗೆ ಹೇಳಿ ಪೂಜೆನ ಮಾಡಿ, ಒಳ್ಳೆಯದಾಗಲಿ. ಹಾಗೆ ರಾ ಪೂಜೆ ಮಾಡಿದ ಮೇಲೆ ರಾಯರಿಗೆ ಲಾಸ್ಟಿಗೆ ಮಂಗಳಾರತಿನ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಲಾಸ್ಟಿಗೆ ಮಂಗಳಾರತಿಯನ್ನು ಮಾಡಿ ರಾಯರು ಫಲ ಕೊಟ್ಟೆ ಕೊಡ್ತಾರೆ ನಮಗೆ. ನನಗೆ ಬೆಳಿಗ್ಗೆ ತುಂಬ ಖುಷಿ ಆಯಿತು, ಬೇಗ ತುಂಬ ಚೆನ್ನಾಗಿ ಪೂಜೆ ಆಯಿತು ಮನೆಯಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ರಾಯರ ಕುಟುಂಬಕ್ಕೆ, ರಾಯರ ಭಕ್ತಾದಿಗಳಿಗೆ ರಾಯರು ಯಾವಾಗಲೂ ಕಾಪಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಬಿಕೆ ಇಟ್ಟು ಪೂಜೆ ಮಾಡಿ ಅಷ್ಟೇ. ಈ ವಿಡಿಯೋ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನನ್ನ ಎಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಸ್ನೇಹಿತರೆ. ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. Thank you. Next ವಿಡಿಯೋದಲ್ಲಿ ಸಿಗೋಣ.